ಶ್ರೀ ಗುರುಭ್ಯೋ ನಮಃ. ಹರ ಓಂ. ಮಾಯಾಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿ ಗಣ ಸತ್ಯಮುರಿ ಸ್ವಾಹ. ಆರಾಧ್ಯ ದೇವನಾಗಿರ್ತಕ್ಕಂಥ ಮಹಾಕಾಲ ಭೈರವ ಮಹಾಕಾಳ ಮನದಲ್ಲಿ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ ಗುರು ಬಸವಾದಿ ಶರಣ ಪಂಚಾಚಾರ್ಯನ ಮನದಲ್ಲಿ ನೆತ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ 2025ನೇ ಇಸ್ವಿ ಸೆಪ್ಟೆಂಬರ್ 7ನೇ ತಾರೀಕು ಜರುಗ್ತಕ್ಕಂತಹ ರಾಹುಗ್ರಸ್ತ ಚಂದ್ರಗ್ರಹಣ ತುಂಬ ವಿಶೇಷ. ಯಾಕೆ ಅಂತ ಹೇಳಿದ್ರೆ ಅವತ್ತು ರಾಹು ಜಯಂತಿನೂ ಸಹ ಅದೇ ದಿನ ಇರುತ್ತೆ. ರಾಹು ಶತಭಿಷ ನಕ್ಷತ್ರದಲ್ಲಿ ಜನನವಾಗಿರ್ತಾನೆ. ಅಂದು ಶತಭಿಷ ನಕ್ಷತ್ರ ಪೂರ್ವಭಾದ್ರ ನಕ್ಷತ್ರಗಳಲ್ಲಿ ಗ್ರಹಣ ಸ್ಪರ್ಶವಾಗೋದ್ರಿಂದ ಈ ವರ್ಷ ಸಂವತ್ಸರ ಬಲಾಚಾರದಲ್ಲಿ ಯಾವುದೇ ಸಂಬಂಧಗಳು ಗಟ್ಟಿ ಇರಲ್ಲ. ಎರಡನೇದು, ಊರುಗಳಲ್ಲಿ ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಕೇಳಿಸುತ್ತೆ, ನರದೌರ್ಬಲ್ಯತೆಗಳು ಜಾಸ್ತಿ ಆಗ್ತಾ ಹೋಗ್ತವೆ, ಗುಲ್ಮಾದಿ ರೋಗಗಳು ಜಾಸ್ತಿ ಆಗ್ತವೆ, ಕ್ಯಾನ್ಸರ್ ಕಾಯಿಲೆಗಳು ರೋಗಗಳು ಉತ್ಪತ್ತಿ ಆಗ್ತಾ ಹೋಗ್ತವೆ. ವಾಯುತತ್ವ ಇಂಡಿಕೇಟ್ ಆಗೋದ್ರಿಂದ ಈ ವಾಯು ಮಾಲಿನ್ಯ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಭೂಮಿಯ ಉತ್ಖನನಗಳಲ್ಲಿ ಈ ಭೂಕಂಪಗಳು ಎದುರಾಗ್ತಾ ಹೋಗ್ತವೆ. ಈ ರಾಹುಗ್ರಸ್ತ ಚಂದ್ರಗ್ರಹಣದಿಂದ ಬರ್ತಕ್ಕಂಥ ಸಮಯ ಪ್ರಾರಂಭದ ಸಮಯ ಬಂದು ಗ್ರಹಣ ಸ್ಪರ್ಶಕಾಲ ರಾತ್ರಿ 9:56, ಗ್ರಹಣ ಮೋಕ್ಷಕಾಲ ಬಂದು 1:27. ಏನಂತ ಹೇಳಿದ್ರೆ, ಗ್ರಹಣ ಸ್ಪರ್ಶವಾಗುವ ಸಮಯದಲ್ಲಿ ತನ್ನ ಎಲ್ಲ ನಿತ್ಯ ಕರ್ಮಗಳನ್ನು ಸಂಜೆ 6 ಗಂಟೆಗೆ ಕಂಪ್ಲೀಟ್ಲಿ ನಿಲ್ಲಿಸಬೇಕು. ಯಾವುದೇ ಆಹಾರ ಸೇವನೆಯನ್ನು ವರ್ಜಿಸಂಗಿಲ್ಲ. ಆದರೆ 6 ವರ್ಷಕ್ಕಿಂತ ಮುಂಚಿತವಾಗಿರ್ತಕ್ಕಂಥ ಮಕ್ಕಳುಗಳು ಮಾತ್ರ ಈ ಸೇವನೆಗೆ ಅರ್ಹತೆ, ಮತ್ತು ಚಿಕ್ಕ ಮಕ್ಕಳುಗಳಿಗೆ ಮತ್ತು ವೃದ್ಧರಿಗೆ ಮತ್ತು ಆರೋಗ್ಯದ ಸ್ಥಿತಿಗಳಿಂದ ಕ್ಷೀಣಿತವಾಗಿರೋರಿಗೆ, ಅದರಲ್ಲೂ ಯಾರ ಆರೋಗ್ಯದಲ್ಲಿ ಕ್ಯಾನ್ಸರ್ ಕಾಯಿಲೆಗಳು, ಗುಲ್ಮಾದಿ ರೋಗಗಳು, ವಾತ ಕಾಯಿಲೆಗಳು ಯಾರಿಗೆ ತುಂಬ ಸೀರಿಯಸ್ ಆಗಿರ್ತಾರೋ ಅಂಥವರು ಆಹಾರ ಸೇವನೆಯನ್ನು ಸ್ವಲ್ಪ ಆದಷ್ಟು ಆಗ ವರ್ಜಿಸಿ, ಒಳ್ಳೆಯದಲ್ಲ. ಏನಂತ ಹೇಳಿದ್ದೇನೆ, ಈ ಗ್ರಹಣ ಸಮಯದ ಕಾಲದಲ್ಲಿ ಪ್ರಾರಂಭದಲ್ಲಿ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿ ಪೂಜೆಗಳು ಕೈಂಕರ್ಯಗಳಿಗೆ ನಿರತನಾಗಬೇಕು. ಮಧ್ಯಮ ಕಾಲದಲ್ಲಿ ಅಗ್ನಿಹೋತ್ರಗಳನ್ನು ಮಾಡಬೇಕು. ಅಂತ್ಯಕಾಲದಲ್ಲಿ ದಾನ ಧರ್ಮ ಸೇವೆಗಳನ್ನ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ದಾನ ಧರ್ಮಗಳಂತಕ್ಕಂಥದ್ದು ಒಂದು ತುಲಾಭಾರ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಿರಿಯರಿಗೆ ಗೌರವ ಕೊಟ್ಟು ಬಟ್ಟೆ ದಾನ ಮಾಡ್ತಕ್ಕಂಥದ್ದು, ಆದಷ್ಟು ಸ್ಟೀಲ್ ಪಾತ್ರೆಗಳನ್ನು ದಾನ ಮಾಡ್ತಕ್ಕಂಥದ್ದು, ಹಿರಿಯರನ್ನು ಗೌರವಿಸ್ಕೊಂತಕ್ಕಂಥದ್ದು, ತಂದೆ ತಾಯಿಗಳು ಗುರು ಹಿರಿಯರ ಆಶೀರ್ವಾದ ಪಡಿತಕ್ಕಂಥದ್ದು ತುಂಬ ವಿಶೇಷವಾಗಿರುತ್ತೆ. ಇದರಲ್ಲಿ ಸಚ್ಚೈಲ ಸ್ನಾನ ಮಾಡಿ ಪೂಜೆ ಮಾಡುವಂತಾನೆ, ಅಂದರೆ ಒದ್ದೆ ಬಟ್ಟೆಯಲ್ಲಿ ಸ್ನಾನ ಮಾಡಿ ಗ್ರಹಣ ಪ್ರಾರಂಭದಿಂದ ಅಂತ್ಯದ ತನಕನೂ ಜಪಗಳನ್ನು ಮಾಡೋದ್ರಿಂದ ಅನುಷ್ಠಾನವಂತರಾಗಬಹುದು. ಮತ್ತು ಮಂತ್ರದೀಕ್ಷೆ ಪಡೆಯುವಂಥವರು ಆ ದಿನ ಸಚ್ಚೈಲ ಸ್ನಾನ ಮಾಡಿ ಮಂತ್ರದೀಕ್ಷೆಯನ್ನು ಗುರುವಿನ ಉಪದೇಶದ ಪ್ರಕಾರವಾಗಿ ಮಂತ್ರೋಪದೇಶದಿಂದಲೇ ಪಡಿತಕ್ಕಂಥದ್ದು ತುಂಬ ಶ್ರೇಷ್ಠ. ಈ ಗ್ರಹಣ ಕಾಲದಲ್ಲಿ ಕೆಲವೊಂದು ರಾಶಿಯವರಿಗೆ ವಿಶೇಷ ಇರುತ್ತೆ. ಒಂದು ಮೇಷರಾಶಿಯವರಿಗೆ ಒಳಿತು, ಏಳ್ಗೆ ಜಾಸ್ತಿ. ವೃಷಭ ರಾಶಿಯವರಿಗೂ ಏಳ್ಗೆ ಜಾಸ್ತಿ. ಮೇಷರಾಶಿಯವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಾಂಶ. ವೃಷಭ ರಾಶಿಯವರಿಗೆ ಒಂದು ವ್ಯವಹಾರ ಕಾರ್ಯ ವೃತ್ತಿ ಧರ್ಮದಲ್ಲಿ ಸೌಖ್ಯ, ಸುಖಪ್ರಾಪ್ತಿ, ಆಂತರಿಕ ಶಕ್ತಿ ಜಾಸ್ತಿ. ಮಿಥುನ ರಾಶಿಯವರಿಗೆ ವೀಕ್ಷಣೆ ಇರೋದ್ರಿಂದ ಅಡ್ಡ ಪರಿಣಾಮಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ರಾಹುವಿನ ತತ್ವಕ್ಕೆ ಐದನೇ ಮನೆಯಿಂದ ವೀಕ್ಷಣೆ ಬೀಳುತ್ತೆ. ಇದರಿಂದ ತುಂಬ ಆಘಾತಕಾರಿ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಕರ್ಕಾಟಕ ರಾಶಿಯವರಿಗೆ ಎರಡನೇ ಮನೆಯಿಂದ ಎಂಟನೇ ಮನೆಯಿಂದ ರಾಹು ನೋಡ್ತಾನೆ, ಆರೋಗ್ಯದ ಸಮಸ್ಯೆ ಭಾಳ ಕ್ಷೀಣಿತವಾಗುತ್ತೆ. ಸಿಂಹರಾಶಿಯವರಿಗೆ ಸಪ್ತಮ ಭಾವಕ್ಕೆ ಏಳನೇ ಮನೆಯಿಂದ ರಾಹು ನೋಡೋದ್ರಿಂದ ಒಂದು ರಾಹುವಿನ ತತ್ವಕ್ಕೆ ಇಂಡಿಕೇಟಲ್ಲಿ ದಾಂಪತ್ಯದ ಸೌಖ್ಯ ಮತ್ತು ತಾವು ಇರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಜಾಗಕ್ಕೆ ತುಂಬ ತೊಂದರೆಗಳು ಜಾಸ್ತಿ ಆಗುತ್ತೆ. ಕನ್ಯಾ ರಾಶಿಯವರಿಗೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ, ಸುಖ ಸೌಖ್ಯ ವೃದ್ಧಿಯಾಗುತ್ತೆ. ಆರನೇ ಮನೆಯಿಂದ ರಾಹು ನೋಡಿದಾಗ ಶತ್ರುಗಳೆಲ್ಲ ದಮನ. ಯಾವ ಕೆಟ್ಟ ಗ್ರಹಗಳು ಆರನೇ ಮನೆಯಿಂದ ನೋಡ್ತಾರೋ ಅವ್ರಿಗೆಲ್ಲರಿಗೂ ಸಹ ತೊಂದರೆನೇ ಇರಲ್ಲ. ಶತ್ರುಗಳೇ ಕೆಟ್ಟವ್ರ ಮನೆ ಕೂತಾಗ ಶತ್ರುಗಳಿಂದ ಯಾವುದೇ ರೀತಿ ಅಡೆತಡೆಗಳು ಬರಲ್ಲ. ತುಲಾರಾಶಿಯವರಿಗೆ ಐದನೇ ಮನೆಯಿಂದ ರಾಹು ನೋಡಿದಾಗ ಒಂದು ಪುತ್ರನಾಶ, ಮಾನಸಿಕ ಖಿನ್ನತೆಗೊಳಗಾಗ್ತಾರೆ, ದೈಹಿಕ ಖಿನ್ನತೆಗೊಳಗಾಗುತ್ತೆ. ಸಂತಾನ ಭಾಗ್ಯನ ಈ ಟೈಮಿಂಗ್ಸಲ್ಲಿ ಮಾಡ್ಕೊಳೋಂಥದ್ದು ಒಳ್ಳೇದಲ್ಲ. ಒಂದು 6 ಮಂತ್ ಇರೋ ಪ್ರಕಾರವಾಗಿ ಪೋಸ್ಟ್ಪೋನ್ ಮಾಡ್ತಕ್ಕಂಥ ತುಂಬ ಒಳ್ಳೆಯದು. ಆದಷ್ಟು ಫ್ಯಾಮಿಲಿ ಪ್ಲ್ಯಾನಿಂಗಲ್ಲಿರಿ. ಇದು ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆಯಿಂದ ರಾಹು ದುಡ್ಡಿನ ಸಮಸ್ಯೆ, ಶಾರೀರಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆ. ಗುರು ಬೇರೆ ಅಷ್ಟಮ ಭಾವದಲ್ಲಿರ್ತಾನೆ. ಆಯುಷ್ ಬಲ, ಆರೋಗ್ಯ ತಪಾಸಣೆಯಿಂದ ನರಳುವಂಥ ಸಂಭವಗಳು ಜಾಸ್ತಿ. ಧನಸ್ಸು ರಾಶಿಯವರಿಗೆ ತುಂಬ ಸ್ಟ್ರಾಂಗ್ ಇರ್ತಾನೆ, ಯಾವುದೇ ರೀತಿ ತೊಂದರೆ ಇರಲ್ಲ. ಯೋಗ ತಿರ್ಕೊಳುತ್ತೆ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ. ವ್ಯವಹಾರಗಳಲ್ಲಿ ಹೊಸ ಆಪರ್ಚುನಿಟೀಸ್ ಹುಡುಕೊಂಬರುತ್ತೆ.
ಒಂದು ಉದ್ಯೋಗ ಪ್ರಾಪ್ತಿ ಆಗದೆಲ್ಲ ಇರ್ತಕ್ಕಂಥವ್ರಿಗೆ ಓಕೆ ಆಗುತ್ತೆ. ಮತ್ತು ಶನಿಯ ಅಡ್ಡ ಪರಿಣಾಮಗಳಿದ್ರು ರಾಹು ಸ್ಟ್ರಾಂಗ್ ಆದರೆ ಗುರುವಿನ ಉಪಚಾರದಲ್ಲಿ ಗುರು ತುಂಬ ಸ್ಟ್ರಾಂಗ್ ಆಗಿರ್ತಾನೆ, ಗುರುವಿನ ಉಪಚಾರ ಓಕೆ ಆಗುತ್ತೆ. ಮಕರ ರಾಶಿಯವರಿಗೆ ಹಣಕಾಸಿನ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ, ಕಮ್ಯುನಿಕೇಷನ್ ಸಮಸ್ಯೆ ಆಗುತ್ತೆ, ದುಡ್ಡು ಮತ್ತು ಮಾತಿನ ವಿಚಾರದಲ್ಲಿ ಪ್ರಾಬ್ಲಮ್ ಆಗುತ್ತೆ, ಮನೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಬರ್ತವೆ, ಎಚ್ಚರ. ಈ ಕುಂಭರಾಶಿಯಲ್ಲಿ ಶತಭಿಷ ಮತ್ತು ಪೂರ್ವಭಾದ್ರ ನಕ್ಷತ್ರದಲ್ಲಿ ಗ್ರಹಣ ಸ್ಪರ್ಶ ಆಗೋದ್ರಿಂದ ಕುಂಭರಾಶಿಯವರಿಗೆ ಜನ್ಮ ರಾಹು ಇರೋದ್ರಿಂದ ವ್ಯಕ್ತಿತ್ವ, ಗುಣಲಕ್ಷಣ ಮತ್ತು ಶಾರೀರಿಕ ಸಮಸ್ಯೆ, ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಮತ್ತು ರಾಹು ಇಸ್ ಉಪಟಳ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಜನ್ಮ ರಾಹು ಬಂದಾಗ ಒಂದು ಸ್ವಲ್ಪ ಇಸ್ ಮಾನಹಾನಿ, ಎರಡನೇದು is name ಫೇಮ್ನ ಹಾಳು ಮಾಡ್ಕೊಳೋ ಸಂಭವಗಳು ಜಾಸ್ತಿ. ಮೀನರಾಶಿಯವರಿಗೆ ಧನನಾಶ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿರಬೇಕು. ಈ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಭಾನುವಾರ ಗ್ರಹಣ ಇರುವ ಕಾರಣದಿಂದ ಒಂದು ಯಾವುದೇ ಕಾರಣಕ್ಕೂ ತಪ್ಪನ್ನು ಮಾಡಬೇಡಿ. ಒಂದು ತಲೆಗೆ ಎಣ್ಣೆಯನ್ನು ಹಚ್ಚಬಾರದು. ತಲೆಗೆ ಅಭ್ಯಂಜನ ಸ್ನಾನ ಮತ್ತು ಅಭ್ಯಂಜನವನ್ನು ತಲೆಗೆ ಹಚ್ಕೊಳೋದ್ರಿಂದ ಇಸ್ ಮಹಾದೋಷಕ್ಕೆ ತುತ್ತಾಗ್ತೀರ. ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಆಹಾರಗಳನ್ನು ಮಾಡಿಟ್ಟಿದ್ದನ್ನು ತಿನ್ನಬಾರ್ದು. ಗ್ರಹಣ ಮುಗಿದ ತದನಂತರದಲ್ಲೂ ಸಹ ಅದನ್ನು ಆದಷ್ಟು ಬಳಕೆ ಮಾಡಬಾರ್ದು. ಅದೆಲ್ಲ ಆಹಾರಗಳಿಗೂ ತುಳಸಿ ಪತ್ರೆ ಮತ್ತು ದರ್ಬೆನ ಎಲ್ಲ ಜಾಗಗಳಲ್ಲಿ ಇಟ್ಕೊಂಡ್ಬರ್ತಕ್ಕಂಥ ತುಂಬ ಒಳ್ಳೆಯದು. ಋತುಚಕ್ರದ ವಿಚಾರದಲ್ಲಿ ವಿಶೇಷ ಏನಪ್ಪ ಅಂದರೆ, ಯಾರು ಈ ಸಮಯದಲ್ಲಿ ಋತುಚಕ್ರ ಆಗಿರ್ತಾರೋ 3 ದಿನಕ್ಕೆ ಮುಂಚಿತವಾಗಿ ಋತುಚಕ್ರ ಆಗಿ ಆ ದಿನದ ಕ್ರಿಯೆಗಳಲ್ಲಿ ನಿತ್ಯ ಇಟ್ಟ ಹುಟ್ಟು ಬಟ್ಟೆಯಲ್ಲಿ ಅದೇ ಬಟ್ಟೆಯಲ್ಲಿ ಇದ್ದು ಆ ಸಮಯದಲ್ಲಿ ಸ್ನಾನ ಮಾಡಿ ಗ್ರಹಣ ಸ್ಪರ್ಶ ಸಮಯದಲ್ಲಿ ಅನುಷ್ಠಾನ ಮಾಡಿ ಇಸ್ ಮಂತ್ರ ದೀಕ್ಷೆಯನ್ನು ಪಡೆದು ಮಂತ್ರೋಪಚಾರನ ಮಾಡಿ ಗ್ರಹಣ ತದನಂತರ ಆದರೆ ವಿಶೇಷ ಶಕ್ತಿ ಮತ್ತು ವರದಾನವಾಗಿ ಸಿಗುತ್ತೆ. ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಮಂತ್ರ ಇದೆ. ಒಂದು ಮಂತ್ರನ ನೀವು ಆದಷ್ಟು ಇದು ಮಾಡಿದರೆ, ಮಂತ್ರ ತುಂಬ ದೊಡ್ಡ ಕ್ಲಿಷ್ಟವಾಗಿದೆ. ಆ ಮಂತ್ರನ ಬೇಕಿದ್ರೆ ನಾನು ನಿಮಗೆ ವಾಟ್ಸಪ್ಪಲ್ಲಿ ಹಾಕಿರ್ತೀನಿ, is check ಮಾಡ್ಕೊಳ್ಳಿ, is okay ಆಗುತ್ತೆ. ಇಲ್ಲ ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ಸಲ್ಲಿ ಬೇಕಂದರೆ ಇಸ್ ನನ್ನ ಕಾಂಟ್ಯಾಕ್ಟ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಇಸ್ ಹೇಳ್ಕೊಡ್ತೀನಿ. ಆ ದಿನ ಶಿವನ ಪ್ರಾರ್ಥನೆ ತುಂಬ ಶ್ರೇಷ್ಠವಾಗಿರುತ್ತೆ. ಮರುದಿನ ಶಿವನ ಸಾನ್ನಿಧ್ಯಕ್ಕೆ ತೆರಳಿ ದರ್ಶನ ಮಾಡಿ ಜಲಾಭಿಷೇಕ, ಭಸ್ಮಾರ್ಚನೆ, ಬಿಲ್ವಾರ್ಚನೆ, ಪುಣ್ಯಕ್ಷೇತ್ರದಲ್ಲಿ ನದಿಯ ಸಂಗಮಗಳ ಜಾಗದಲ್ಲಿ ಸರೋವರದಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು ಒಳ್ಳೆಯದು. ಭಾನುವಾರದ ದಿನ ಸಮುದ್ರ ಸ್ನಾನ ಮಾಡಿ ಯಾವುದೇ ಕಾರಣಕ್ಕೂ ಗ್ರಹಣ ಕಾಲಕ್ಕಿಂತ ಮುಂಚಿತವಾಗಿ ಗ್ರಹಣಾಚರಣೆಯನ್ನು ಮಾಡಬೇಡಿ, ಒಳ್ಳೆಯದಲ್ಲ. ಧನ್ಯವಾದ.